ನಮಸ್ಕಾರ ಕರ್ನಾಟಕ. ಇವತ್ತು ನಾನು ತಮ್ಮ ಎದುರಿಗೆ ಬರ್ತಕ್ಕಂಥ ವಿಷಯ, ಕರ್ನಾಟಕ ರಾಜ್ಯ ಸರ್ಕಾರ ಎತ್ತ ಸಾಗಿದೆ, ರಾಜ್ಯದಲ್ಲಿ ಏನಾಗ್ತಾ ಇದೆ, ರಾಜ್ಯದ ಜನರ ಸ್ಥಿತಿಗತಿಗಳೇನು ಅಂತಕ್ಕಂಥ ವಿಷಯವನ್ನು ತೆಗೆದುಕೊಂಡು ಬರ್ತಾ ಇದೆ. ಈಗ ಏನಾಗಿದೆ, ಇವತ್ತಿನ ಹಾಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ CM ಸಿದ್ದರಾಮಯ್ಯನವರ ಪತ್ನಿಯವರು 14 ಸೈಟ್ಗಳನ್ನು ಮೂಡಾದಲ್ಲಿ ಪಡೆದರು ಅಂತಕ್ಕಂಥದ್ದು ಒಂದು ಸುದ್ದಿ ರಾಜಕೀಯ ಪ್ರೇರಿತ, ಜಾತೀಯ ಪ್ರೇರಿತ ಮತ್ತು ಒಂದು ಹೇಳ್ತಾರಲ್ಲ ಹೊಟ್ಟೆ ಕಿಚ್ಚು ಪ್ರೇರಿತ ಭುಗಿಲೆದ್ದು ರಾಜ್ಯದಲ್ಲಿ ಸುಡುತ್ತಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ 14 ಸೈಟು ತಗೊಂಡಿದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅದನ್ನು ನ್ಯಾಯಾಲಯ ನಿರ್ಧಾರ ಮಾಡ್ತದೆ. ಈಗ ಸುಮಾರು 5,000 6,000 ಎಕರೆ ಜಮೀನುಗಳನ್ನು ಯಾವ್ಯಾವ ರೀತಿ ಯಾವ್ಯಾವ ಕಂಪನಿಗಳಿಗೆ ನೀಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿದ್ದಾರೆ, ಅವರ ಸಂಬಂಧಿಕರಿಗೆ ಕೊಟ್ಟಿರ್ತಕ್ಕಂಥದ್ದು ಇದೆ, ಸಾಕಷ್ಟು ಅವ್ಯವಹಾರ ಮಾಡಿದ ಮುಖ್ಯಮಂತ್ರಿಗಳು ಇದ್ದಾರೆ. ಅದೆಲ್ಲ ಬದಿಗಿಟ್ಟು ಒಬ್ಬ ಸಿಂಪಲ್ CM ಸಿದ್ದರಾಮಯ್ಯನವರ ಮೇಲೆ ಇಷ್ಟು ಜನ ಮುರಿದು ಬೀಳಲು ಕಾರಣವೇನು ಅಂತಕ್ಕಂಥ ವಿಷಯ ಜನರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಯಾಕಂತ ಕೇಳಿದರೆ ಅವರು ಯೋಜನೆಗಳು ಮಾಡಿದ್ದಾರೆ ಬಡವರಿಗಾಗಿ, ಅದರಲ್ಲಿ ತಪ್ಪು ಆಗಿರ್ಬೋದು, ಸರಿನೂ ಇರ್ಬೋದು. ಬಟ್ ಅದನ್ನು ನೀವು ಸೋಸಿ ಇಲ್ಲಿ ತಪ್ಪು ಮಾಡಿದ್ರೆ ಈ ಯೋಜನೆಗಳನ್ನು ಹಿಂಗೆ ತಿದ್ಕೊಳ್ಳಿ, ಸರ್ಕಾರದ ಹಣ ವೇಸ್ಟ್ ಮಾಡಬೇಡಿ ಅಂತಕ್ಕಂಥ ಸೂಚನೆ ಕೊಡ್ಬೇಕಾ? 14 ಸೈಟ್ ತಗೊಂಡಿದ್ದಾರೆ ಆಲ್ರೆಡಿ, ಈಗ ತನಿಖೆಗೆ ಆದೇಶ ಆಗಿದೆ, ತನಿಖೆ ಮಾಡ್ತಾ ಇದ್ದಾರೆ, ನಡೀತಾ ಇದೆ. ಇನ್ನೇನು ರಾಜೀನಾಮೆ ಕೇಳುವಂಥ ಒಂದು ನಾಟಕ ಚಾಲೂನೆ ಒಂದು. ಇದು ಹಿಂಗೆ ನೋಡಿದಾಗ CM ಸಿದ್ದರಾಮಯ್ಯನವರಿಗೆ ಇಡೀ ಬಲೆ. ಅರೆ ನೀವು ಬೇಕಾದ ಬಲೆ ಹಾಕ್ರಿ, ಈ ಚಂತನ ಇದೇ ಮಾಡ್ಕೋತ ಕುಂದಿರ್ತೀರಲ್ಲ ನೀವು. CM ಸಿದ್ದರಾಮಯ್ಯನವರಿಗೆ ಇಡೀ ಬಲೆ, ತನಿಖೆ ಎದುರಿಸಬೇಕು, ಮಂಕಾದ ಸಿದ್ದರಾಮಯ್ಯ, ಬೇರೆ ಕೆಲಸ ಇಲ್ವ ನಮಗೆ? ರಾಜ್ಯದಲ್ಲಿ ಸಾಕಷ್ಟು ಕಾನೂನು ಸರಿಯಾಗಿ ಜಾರಿಗೆ ಬರ್ತಾ ಇಲ್ಲ. ಅಧಿಕಾರಿಗಳು ಮತ್ತು ಕೆಲವು ರಾಜಕಾರಣಿಗಳು, ಕೆಲವು ಅಧಿಕಾರಿಗಳು ಕೂಡಿಕೊಂಡು ಗದಾ ಪ್ರಹಾರ ಮಾಡ್ತಾ ಇದ್ದಾರೆ, ಅವ್ಯವಹಾರ ಮಾಡ್ತಾ ಇದ್ದಾರೆ. ಅದೆಲ್ಲ ಬಿಟ್ಬಿಟ್ರಪ್ಪ, ಓನ್ಲಿ 1 and 1 CM ಬೆಳೆಸೋದು. ಅರೆ ಎಲ್ಲನೂ ತೊಗೊಂಡು ಬನ್ನಿರಿ. ಈಗ ಏನಾಗ್ತಾ ಇದೆ, ನಿನ್ನೆ ಮೊನ್ನೆನೇ ಏನಾಯಿತು, ದಲಿತ CM ಮತ್ತೆ ಮುನ್ನೆಲೆಗೆ. ಏನಿದು ಅರ್ಥ ಇದೆ ಇದಕ್ಕೆ? ದಲಿತ CM ಮುನ್ನೆಲೆಗೆ ಹಿನ್ನೆಲೆಗೆ, ಬ್ಯಾಕ್ವರ್ಡ್ CM ಮುನ್ನೆಲೆಗೆ ಹಿನ್ನೆಲೆಗೆ, ಫಾರ್ವರ್ಡ್ CM ಮುನ್ನೆಲೆಗೆ ಹಿನ್ನೆಲೆಗೆ. ನಾವು ಮೀಡಿಯಾದವರು ಇದೇ ದನಕಾಯಿ ಕೆಲಸನೇ ಮಾಡ್ಲಿಕತ್ತೀವಿ, ಬೇರೆ ಏನೂ ಇಲ್ಲ. ನಾವು ಮಾಧ್ಯಮದವರು ಇರ್ತಕ್ಕಂಥದ್ದು ನಾಲ್ಕನೆಯ ಅಂಗ.
ಈ ದೇಶದಲ್ಲಿ? ನಾಲ್ಕನೇ ಅಂಗ ಏನು ಮಾಡ್ತೇವೆ? ನಮ್ದು ಏನಿದೆ ಮೂಲ ಉದ್ದೇಶ ಏನಿದೆ? ಎಲ್ಲಿ ಕತ್ತಲು ಇದೆಯೋ ಅಲ್ಲಿ ಬೆಳಕು ಚೆಲ್ಲಿ, ಎಲ್ಲಿ ಅನ್ಯಾಯ ಆಗ್ತದೆ ನ್ಯಾಯ ಮಾಡ್ತಕ್ಕಂಥ ಕೆಲಸ ನಮ್ಮದು. ನ್ಯಾಯ ಸಿಗುವ ಹಾಗೆ ಪ್ರೇರೇಪಿಸ್ತಕ್ಕಂಥ, ಪ್ರಚಾರ ಮಾಡ್ತಕ್ಕಂಥ ಏನಿಲ್ಲ. ಏನು ಮಾಡಿಬಿಟ್ರು? ಸುಮ್ಮನೆ ದಲಿತ CM ಅಂತ ಎಬ್ಸೋದು, ಮಂಕಾಗಿದ್ದಾರೆ CM ಅವರು, ಹಿಂಗೆ ಕೂತಿದ್ದಾರೆ. ಏನ್ರಿ ಇದು? ಒಂದು ಮಾತು ಹೇಳ್ತೀನಿ, ಇವತ್ತ ರಾಜ್ಯದಲ್ಲಿ ನಡೀತಕ್ಕಂಥ ಸರ್ಕಾರದ ಹಣ ಖರ್ಚಾಗ್ತಾ ಇದೆ, ಆಡಳಿತ ಕುಂಠಿತಗೊಂಡಿದೆ. ಯಾವ ಒಬ್ಬ ಮಂತ್ರಿಗಳ ತಲೆಯು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹಿರಿಯರು ಮಾತಾಡ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ನಾನು CM ಆಗ್ಬೇಕು, ನಾನು CM ಆಗ್ಬೇಕು. ಇಲ್ಲಿಂದ ದಿಲ್ಲಿಗೆ ಹೋಗೋದು, ದಿಲ್ಲಿಯವರಿದ್ದರು ಒಂದು ಬೊಕ್ಕೆ ಕೊಡೋದು, ಮುನ್ನೆಲೆಗೆ ಅಂತ ಬಂದ್ಬಿಡೋದು. ಹೀಗಾದಾಗ ಸಾರ್ವಜನಿಕರು ತೆರಿಗೆ ಕಟ್ಟಿರ್ತಕ್ಕಂಥ ಹಣ ನೀವು ಅದನ್ನು ಬಳಸಿ ಸರ್ಕಾರ ನಡೆಸ್ತೀರಿ. ನಿಮ್ಮ ತಲೆಯೊಳಗೆ ಇದು ಹೋಗಲಿಲ್ಲ, CM ಕುರ್ಚಿನೇ ಕೂತು ಅಂದ್ರೆ ನೀವು ಮಾಡೋರೇನು? ಕಾಂಗ್ರೆಸ್ ಅಂದರೆ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ, ಶೋಷಿತರ ಪಕ್ಷ ಅಂತೇಳಿ ನಿರ್ಧಾರ ಹೇಳಿದ್ದಾರೆ ಭಾಳ ಜನ, ನಾವು ಇವರಿಗಾಗಿ ಕೆಲಸ ಮಾಡ್ತೀವಿ ಅಂತೇಳಿ. ಇವತ್ತು ಒಂದು ಮುಖ್ಯ ವಿಷಯ ಹೇಳ್ತೀನಿ ನಿಮಗೆ. ಈ ರಾಜ್ಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ಕಾಂಗ್ರೆಸ್ಸಿನ ತಪಸ್ಸು ಮಾಡಿದವರು, ಕಾಂಗ್ರೆಸ್ನಲ್ಲಿ ಇವತ್ತು ಉತ್ತುಂಗದ ಸ್ಥಾನದಲ್ಲಿದ್ದಾರೆ ಮತ್ತು ಹಿರಿಯ ಜೀವಿ. ಇವತ್ತು ಹೈಕಮಾಂಡ್ ಏನಿದ್ದಾರಲ್ಲ, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಏನು ಮಾಡಬೇಕು? ಜನ ಹೇಳ್ತಾರೋ ನಾ ಅಲ್ಲ, ಅಲ್ಲರೇ ಹಿರಿಯ ಜೀವಿ ಇದೆ. ಸಿದ್ದರಾಮಯ್ಯನವರು ಒಂದು ವೇಳೆ ಅನಿವಾರ್ಯ ಕಾರಣಕ್ಕೆ ರಾಜೀನಾಮೆ ಕೊಡೋದಾದರೆ ನಾವು ಅವರ ಉತ್ತರಾಧಿಕಾರಿಯಾಗಿ ಅವರ ಮುಂದಿನ ದಿನಗಳಲ್ಲಿ ನಾವು ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಮಾಡುತ್ತೇವೆ ಅಂತ ಡಿಕ್ಲೇರ್ ಮಾಡ್ಲಿಕ್ಕೆ ಏನಾಗ್ಯದ? ಬಾಯಾಗ ಉಂಡಿ ಇಟ್ಟಾರ ನಿಮ್ಗ? ಒಟ್ಟು ಬಡ್ದಾಡ್ಲಿಕತ್ತೇವ ಮಂತ್ರಿಗಳು. ಏನಂತ? ನಾನು CM, ನೀನು CM. ಅದೇನು ಬಸ್ ನನ್ ಕುರ್ಚಿನ, ಏನು ಫ್ಲೈಟ್ ನನ್ನ ಕುರ್ಚಿನ, ಟ್ರೈನ್ ನನ್ನ ಕುರ್ಚಿನ? ಅದಕ್ಕೆ ಆಗಿರ್ತಕ್ಕಂಥ ವ್ಯಾಲ್ಯೂಯೇಷನ್ ಇದೆ, ಅದಕ್ಕೆ ಆಗಿರ್ತಕ್ಕಂಥ ಗೌರವ ಘನತೆ ಇದೆ. ಎಲ್ಲನೂ ಬಿಟ್ಟರು ನಾನು CM, ನೀನು CM. ಅಪ್ಪ, ನಿಮಗೆ ಕೊಟ್ಟಿರ್ತಕ್ಕಂಥ ಪೋರ್ಟ್ಫೋಲಿಯೋದಲ್ಲಿ ಕೆಲಸ ಮಾಡಿ ಸರಿಯಾಗಿ. ಸರ್ಕಾರಿ ಶಾಲೆ ಹಾಳಾಗಿ ಹೋಗಿವೆ, ಅಂಗನವಾಡಿ ಹಾಳಾಗಿ ಹೋಗಿವೆ, ನಿಮ್ಮ ಆಡಳಿತ ಪರಿಸ್ಥಿತಿ ಗಂಭೀರದಲ್ಲಿದೆ. ಇದೆಲ್ಲ ಬಿಟ್ಟು ಅದಕ್ಕಾಗಿ ನಾನು ಗಂಭೀರವಾಗಿ ಮನವಿಯನ್ನು ಕಾಂಗ್ರೆಸ್ನ ಹೈಕಮಾಂಡಿಗೆ ಮಾಡ್ತೇನೆ. ಒಂದು ವೇಳೆ ಅನಿವಾರ್ಯವಾಗಿ CM ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದರೆ ಮುಂದಿನ CM ಹಿರಿಯ ಜೀವಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು CM ಮಾಡ್ತೀವಿ ಅಂತಕ್ಕಂಥ ಒಂದು ಘೋಷಣೆ ಮಾಡಿದರೆ ರಾಜ್ಯದಲ್ಲಿ ಸರ್ಕಾರ ಸರಿಯಾಗಿ ನಡೀತದೆ. ಇಲ್ಲಾಂದ್ರೆ ನೀವೇ ಕಾಂಗ್ರೆಸ್ನ ಹೈಕಮಾಂಡ್ ಹೋದರೆ ಕೂತು ಕರ್ನಾಟಕ ರಾಜ್ಯವನ್ನ ಹಾಳು ಮಾಡ್ದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೀನಿ.